ನಮಸ್ಕಾರ. Devaregathi ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ ಯೂಟ್ಯೂಬ್ ಚಾನಲಿಂದ ಎಲ್ಲ ವೀಕ್ಷಕ ವೃಂದದವರಿಗೂ ನಿಮ್ಮ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ನಮಸ್ಕಾರಗಳು. ಮಾರ್ಚ್ ತಿಂಗಳಿನ ಕನ್ಯಾ ರಾಶಿಯ ಭವಿಷ್ಯ ಹೀಗಿದೆ. ಗುರು ಕನ್ಯಾ ರಾಶಿಯ 9ನೇ ಮನೆ ಅಂದರೆ ಅದೃಷ್ಟದ ಮನೆಯಲ್ಲಿ ಚಲಿಸಲಿಕ್ಕಿದ್ದಾನೆ. ಇದರಿಂದಾಗಿ ಕೆಲಸ ಮತ್ತು ವ್ಯಾಪಾರದಲ್ಲಿ ನಿಮಗೆ ಲಾಭವು ದೊರಕುವುದು. ಇದಾದ ನಂತರ ಗುರು ನಿಮ್ಮ 10ನೇ ಮನೆಯಲ್ಲಿ ಚಲಿಸಲಿದ್ದಾನೆ. ಅದರಿಂದ ನಿಮಗೆ ಸ್ವಲ್ಪ ವ್ಯವಹಾರಗಳಲ್ಲಿ ಸಮಸ್ಯೆ, ಅಂದ್ರೆ 14ನೇ ತಾರೀಕಿನ ನಂತರ ಮೊದಲನು 14 ದಿವಸ ಏನಿದೆಯೋ ನಿಮಗೆ ಅಭಿವೃದ್ಧಿ ಆಗತ್ತೆ. ಅದಾದ ನಂತರ ಗುರು 10ನೇ ಮನೆಯಲ್ಲಿ ಚಲಿಸುವುದರಿಂದ ಸ್ವಲ್ಪ ಸಮಸ್ಯೆಗಳು ನೀವು ಎದುರಿಸ್ತೀರ. ಆರ್ಥಿಕವಾಗಿ ಆಗಿರಬಹುದು ಅಥವಾ ಕೆಲಸದಲ್ಲಿ ಬದಲಾವಣೆಯನ್ನು ಕೂಡ ನೀವು ಕಂಡುಕೊಳ್ತೀರ. ಕೆಲಸವನ್ನ ಮಾಡುವುದರಿಂದ ಈ ತಿಂಗಳಲ್ಲಿ ನಿಮಗೆ ಉತ್ತಮವಾದಂತ ಸಂಬಳ ದೊರಕಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಈ ತಿಂಗಳು ನಿಮ್ಗೆ ಸಂಬಳ ಆಗದೆ ನೆಕ್ಸ್ಟ್ ತಿಂಗಳು ಕೊಡ್ತೀನಿ ಅಂತ ಹೇಳ್ಬೋದು. ಈ ಸಣ್ಣ ಪುಟ್ಟ ಉದ್ಯೋಗ ಮಾಡತಕ್ಕಂಥವರಿಗೆ ಅವರಿಗೆ ಸ್ವಲ್ಪ ಅಡೆತಡೆಗಳು ಈ ತಿಂಗಳಲ್ಲಿ ಕಂಡು ಬರುತ್ತದೆ. ಹಾಗಾಗಿ ಈ ಅವಧಿಯಲ್ಲಿ ಶನಿ ಮತ್ತು ಗುರುವಿನ ಉಪಾಯಗಳನ್ನ ಅನಿಸುವುದರಿಂದ, ಅಂದ್ರೆ ಆ ಗುರು ಮತ್ತು ಶನಿಯ ಆರಾಧನೆಯನ್ನ ಮಾಡುವುದರಿಂದ ವಿಶೇಷವಾಗಿ ನಿಮಗೆ ಅಭಿವೃದ್ಧಿಯನ್ನ ನೀವು ಕಂಡುಕೊಳ್ತೀರಾ. ನೀವು ಕೆಲಸವನ್ನ ಮಾಡತಕ್ಕಂಥ ಸ್ಥಳದಲ್ಲಿ ಹೆಚ್ಚಿನ ಕಠಿಣ ಪರಿಶ್ರಮವನ್ನ ಪಟ್ಟಷ್ಟು ಅತ್ಯುತ್ತಮವಾದಂಥ ಫಲ ಈ ತಿಂಗಳಲ್ಲಿ ನಿಮಗೆ ಪ್ರಾಪ್ತಿಯಾಗತ್ತೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಅವರು ಇಷ್ಟು 7, 8, 9 ತಿಂಗಳುಗಳ ಕಾಲ ಏನು ಪರಿಶ್ರಮ ಪಡ್ತಾರೋ ಅದರ ಫಲ ಗೊತ್ತಾಗತಕ್ಕಂಥದ್ದು ಈ ತಿಂಗಳಿನಲ್ಲಿ. ಅಂದ್ರೆ ಎಕ್ಸಾಮ್ ಇದೆ ಅಂತ ಅರ್ಥ. ಈ ಸಂದರ್ಭದಲ್ಲಿ ವಿಶೇಷವಾದಂತಹ ನೀವು ಪರಿಶ್ರಮವನ್ನ ಪಟ್ಟರ ಫಲ ಈ ತಿಂಗಳಲ್ಲಿ ಕಂಡು ಬರ್ತದೆ. ಅದಕ್ಕೆ ದೈವಾನುಗ್ರಹವು ಕೂಡ ಬೇಕಾಗತ್ತೆ. ಅದಕ್ಕೆ ದಕ್ಷಿಣಾಮೂರ್ತಿ ಆರಾಧನೆಯನ್ನ, ಸರಸ್ವತಿಯ ಆರಾಧನೆಯನ್ನ ನೀವು ಪಡೋದ್ರಿಂದ ನಿಮಗೆ ಅಭಿವೃದ್ಧಿಯು ಕಡಾಖಂಡಿತವಾಗಿಯೂ ಪ್ರಾಪ್ತಿಯಾಗತ್ತೆ. ಇನ್ನು ಕುಟುಂಬದ ವಿಷಯಗಳು ನೋಡಬೇಕು ಅಂತ ಹೇಳಾದ್ರೆ ಶುಭ ಕಾರ್ಯಗಳು ನಡೆಯತಕ್ಕಂಥದ್ದಾಗಿರಬಹುದು. ಅದೇ ರೀತಿಯಾಗಿ ಕುಟುಂಬದಲ್ಲಿ ಇಷ್ಟು ದಿವಸ ಯಾವ್ದಾದ್ರು ಆರ್ಥಿಕ ಸ್ಥಿತಿಗತಿಗಳಲ್ಲಿ ನೀವು ಕಡಿಮೆ ಇದ್ರೆ ನಿಮ್ಗೆ ಅಭಿವೃದ್ಧಿ ಆಗತಕ್ಕಂಥದ್ದು, ಕೃಷಿಕರಿಗೆ ಒಳ್ಳೆ ಬೆಳೆ ಪ್ರಾಪ್ತಿಯಾಗತಕ್ಕಂಥದ್ದು. ಹಾಗೇನೆ ಈ ಸಣ್ಣ ಪುಟ್ಟದಿದಂತಹ ಯಾವುದೇ ನಿಮ್ಮ ಕುಟುಂಬದ ಮೇಲೆ ಕಳಂಕ, ಯಾವುದೇ ರೀತಿಯಂತಹ ಕಲಹಗಳಿದ್ದರೂ ಕೂಡ ಅವೆಲ್ಲವೂ ದೂರವಾಗತ್ತೆ. ಕುಟುಂಬದಲ್ಲಿ ಒಂದು ನೆಮ್ಮದಿಯುತವಾದಂತಹ ಜೀವನ ಪ್ರಾಪ್ತಿಯಾಗತ್ತೆ. ಇನ್ನು ಆರೋಗ್ಯಕ್ಕೆ ನೋಡಬೇಕು ಅಂತ ಹೇಳಾದ್ರೆ ಎದೆ ಉರಿ, ಎದೆ ಸಂಬಂಧಪಟ್ಟಂತ ನೋವುಗಳು ಬರತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ವಿಶೇಷವಾಗಿ ಆರೋಗ್ಯದಲ್ಲಿ ಈ ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂತಹ ಆಹಾರಗಳನ್ನ ಹೆಚ್ಚಾಗಿ ತಿನ್ನಬಾರ್ದು. ಅಂದ್ರೆ ಹೊರಗಡೆ ತಿಂಡಿ ತಿನಿಸುಗಳನ್ನು ತಿನ್ನಬಾರ್ದು. ಹೆಚ್ಚೆಚ್ಚು ನೀರನ್ನ ಕುಡಿಯುವುದು ಕೂಡ ತುಂಬಾ ಉತ್ತಮ. ಜಲದ ಒಂದು ಆರಾಧನೆಯನ್ನ ಮಾಡತಕ್ಕಂಥ ನೀರನ್ನ ಕುಡಿಯುವುದರಿಂದ ವಿಶೇಷವಾದಂತಹ ಆರೋಗ್ಯ ಪ್ರಾಪ್ತಿಯಾಗತ್ತೆ. ಹಾಗೇನೆ ಇದೇ ಬರತಕ್ಕಂತಹ ಏಪ್ರಿಲ್ 30ನೇ ತಾರೀಕಿನಂದು ಅಕ್ಷಯ ತೃತೀಯ ಪ್ರಯುಕ್ತವಾಗಿ ವಿಶೇಷ ಮಹಾಲಕ್ಷ್ಮಿ ಯಾಗವನ್ನ ಹಮ್ಮಿಕೊಂಡಿದ್ದೇವೆ. ಈ ಮಹಾಲಕ್ಷ್ಮಿ ಯಾಗದಲ್ಲಿ ಏನೆಲ್ಲ ಪೂಜಾ ಪುನಸ್ಕಾರಗಳು ನಡೀತದೆಯೋ ಇದು ಈ ಕೆಳಕಂಡಂತ ವೆಬ್ಸೈಟ್ ನಲ್ಲಿ ಪ್ರಾಪ್ತಿಯಾಗತ್ತೆ. ಬರತಕ್ಕಂತಹ ಮಾರ್ಚ್ 14ನೇ ತಾರೀಕಿನಿಂದ ಸುಮುಹೂರ್ತದಲ್ಲಿ ಆ ಎಲ್ಲ ಪೂಜಾ ಪುನಸ್ಕಾರಗಳು ಯಂತ್ರಗಳಿಗೆ ನಡೀತದೆ. ಅದರಲ್ಲಿ ನೀವು ಪಾಲ್ಗೊಳ್ಳಬಹುದು. ಅದಕ್ಕೆ ಸಂಬಂಧಪಟ್ಟಂತ ವಿವರಣೆ ಕೆಳಕಂಡಂತ ವೆಬ್ಸೈಟ್ ನಲ್ಲಿ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಯಶಸ್ಸು ಪ್ರಾಪ್ತಿಯಾಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನು ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನು ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.